ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು ತೊಡುಗೆಯ ಮಾಡುವಡೆ ಹೊನ್ನೆ ಮೊದಲು ಶಿವಪಥವ ನರಿವೆಡೆ ಗುರುಪಥವೇ ಮೊದಲು ಕೂಡಲ ಸಂಗಮ ದೇವ ನರಿವಡೆ ಶರಣರ ಸಂಗಮವೇ ಮೊದಲು ಇಂಥ ಒಂದು ಭವ್ಯವಾದ ಶರಣರ ಸಂಗಮವನ್ನು ಇಲ್ಲಿ ಆಯೋಜಿಸಿ ಆಹ್ವಾನ ಕೊಟ್ಟಿರುವ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಈ ಯುಗದ ಭಗೀರಥನೆಂದೇ ಕರೆಯುವ ನಮ್ಮ ಪರಮ ಪೂಜ್ಯ ತರಳಬಾಳು ಜಗದ್ಗುರುಗಳಾದಂಥ ಡಾಕ್ಟರ್ ಶಿವಮೂರ್ತಿ ಶಿವರಾಚಾರ್ಯ ಮಹಾಸ್ವಾಮೀಜಿಗಳವರ ಪಾದಾರ ಪಾದಾರವಿಂಗಗಳಲ್ಲಿ ಪುಣಮಟ್ಟು ಪೂಜ್ಯ ನಿರ್ಭಯಾನಂದ ಸ್ವಾಮೀಜಿಯವರಿಗೆ ನಮಸ್ಕರಿಸಿ ವೇದಿತೆಯಲ್ಲಿ ಆಸೀನರಾಗಿರುವ ನಮ್ಮ ನಿಮ್ಮ ಎಲ್ಲರ ಜನಪ್ರಿಯ ಶಾಸಕರಾದಂಥ ಚಂದ್ರಪ್ಪನವರೇ ಮತ್ತು ನಮ್ಮ ಈ ಭಾಗದ ಮಾಜಿ ಶಾಸಕರಾಗಿರುವಂಥ ಆಂಜನೇಯರವರೇ ಮತ್ತು ಎಲ್ಲ ವೇದಿಕೆಯ ಮೇಲಿರುವ ಗಣ್ಯರೇ ಈಗ ಈಗ ತಾನೇ ಮಧು ಬಂಗಾರಪ್ಪನವರು ಹೇಳಿದ್ರು ಎಲ್ಲರ ಹೆಸರನ್ನು ಹೇಳಿ ಸಮಯನ್ನು ಹಾಳು ಮಾಡಬಾರ್ದು ಅಂಥೇಳಿ ಹಾಗಾಗಿ ಮುಂದುವರಿತಾ ಇದ್ದೇನೆ ಮೂವತ್ತೈದು ವರ್ಷಗಳ ಒಂದು ಇತಿಹಾಸ ನನಗೆ ನೆನಪಾಯಿತು ನನಗೆ ಕೊಟ್ಟಿರುವಂಥ ವಿಷಯದ ಬಗ್ಗೆ ಮಾತಾಡೋದಕ್ಕಿಂತ ಮುನ್ನ ನಾವು ನೆರೆದಿರುವ ಈ ಜಾಗ ಮೂವತ್ತೈದು ವರ್ಷಗಳ ಹಿಂದೆ ನಾನು ನಮ್ಮ ಎಮ್ಮೆಗಳು ಕಳೆ ಹುಡ್ಕೊಂಡು ಬರುತ್ತಿದ್ದಕ್ಕಂಥ ಒಂದು ಜಾಗ ಇಲ್ಲಿ ಇವತ್ತು ಇಂಥ ಭವ್ಯವಾದಂಥ ಒಂದು ವೇದಿಕೆ ಮಂಟಪ ಇದೆ ಅದರಲ್ಲಿ ದಿವ್ಯ ಸಾನಿಧ್ಯದಲ್ಲಿ ಗುರುಗಳಿದ್ದಾರೆ ಅದರಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಇದು ಸೋಜಿಗದ ಸಂಗತಿ ಇದನ್ನ ಸಾಕಾರವನ್ನಾಗಿಸಿದ್ದು ಶಿಕ್ಷಣ ಅಂತ ಹೇಳಿದ್ರೆ ತಪ್ಪಾಗಲಾರದು ನಾನು ಭರಮಸಾಗರದಲ್ಲಿ ನಾಗರಾಜಪ್ಪ ಮತ್ತು ಸುವರ್ಣಮ್ಮ ಅಂತ ಅನ್ನುವಂಥ ದಂಪತಿಗಳ ಮಗನಾಗಿ ಹುಟ್ಟಿ ನಮ್ಮ ತಂದೆ ಕೂಡ ಶಿಕ್ಷಕರು ನಮ್ಮ ಶಿಕ್ಷಕರ ಕುಟುಂಬ ನಮ್ಮ ಮಾವ ಕೂಡ ಶಿಕ್ಷಕರು ಕೊಟ್ರೇಶ್ ಅಂತೇಳಿ ಇಲ್ಲಿದ್ದಾರೆ ಅವರೆಲ್ಲರೂ ಶಿಕ್ಷಕರು ಒಂದು ಕುಟುಂಬ ಆದರೆ ನನ್ನ ತಂದೆ ನನ್ನನ್ನು ಮೊದಲು ಶ್ರೀಮಠದ ಶಾಲೆಗೆನೆ ನನ್ನನ್ನು ಕಲಿಸಿದರು ಭರಮ್ಸಾವಿರಿಂದ ಹೊರಗೆ ಹೋದಾಗ ನಾನು ಓದಿದ್ದು ಸಂಪಿಗೆ ಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ನಾನು ವಿದ್ಯಾರ್ಥಿಯಾಗಿದ್ದೆ ಆ ಶಾಲೆಯ ಮುಖ್ಯ ಶಿಕ್ಷಕರು ಇವತ್ತಿಗೂ ಕೂಡ ನನ್ನ ಸಂಪರ್ಕದಲ್ಲಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ವಧಿಗಳೇ ಅಂತ ಒಂದು ಶಿಕ್ಷಣದ ಮಹತ್ವವನ್ನು ಅರಿತ ನಾನು ಅಥವಾ ನನ್ನ ತಂದೆ ಪ್ರಮುಖವಾಗಿ ಅವರು ನನ್ನನ್ನು ಮಠಗಳಲ್ಲಿ ಮಠಮಾನ್ಯಗಳಲ್ಲಿ ಓದುವಂತೆ ಪ್ರೇರೇಪಣೆ ಕೊಟ್ಟು ನಾನು ಬೆಂಗಳೂರಿನಲ್ಲಿ ಓದಿದೆ ಅಲ್ಲೂ ಕೂಡ ಜಯದೇವ್ ನಾನು ಇವತ್ತು ಏನಾದರೂ ಈ ಮಟ್ಟದಲ್ಲಿ ನಿಂತು ನಿಮ್ಮೊಳನೆ ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ನಮ್ಮ ಮಠಮಾನ್ಯಗಳೇ ಕಾರಣ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ನನಗೆ ಅಂದು ಅಂಥ ಶಕ್ತಿ ನನ್ನ ಕುಟುಂಬಕ್ಕೆ ಇರಲಿಲ್ಲ ನಾನು ಬೆಂಗಳೂರಿಗೆ ಹೋಗಿ ಓದುವಂಥ ಶಕ್ತಿ ಇರಲಿಲ್ಲ ಆದರೆ ಮಠಮಾನ್ಯಗಳು ಗುರುಗಳು ಏನು ಇವತ್ತು ಇಂಥ ಒಂದು ಶೈಕ್ಷಣಿಕ ಕ್ರಾಂತಿಯನ್ನೇ ಮಾಡಿದ್ದಾರೆ ಅವರು ಇನ್ನೂರಕ್ಕೂ ಅಧಿಕವಾದಂಥ ಶಾಲೆಗಳನ್ನು ಗ್ರಾಮೀಣ ಭಾಗದಲ್ಲಿ ನಡೆಸ್ತಾ ಇದ್ದಾರೆ ಅಂತೇಳಿ ತುಂಬ ಖುಷಿಯಾಯಿತು ಗ್ರಾಮೀಣ ಭಾಗದಲ್ಲಿ ಶಾಲೆಗಳನ್ನು ನಡೆಸೋದಕ್ಕೆ ಸರ್ಕಾರಗಳಿಂದಲೇ ಸಾಧ್ಯವಿಲ್ಲ ಅಂಥದ್ರಲ್ಲಿ ಮಟ್ಟದ ಶಾಲೆಗಳನ್ನು ನಡೆಸಿ ಮಟ್ಟದ ರಿಸೋರ್ಸ್ಗಳನ್ನು ಅಂದರೆ ಸಂಪತ್ತನ್ನು ಅದಕ್ಕೆ ದೇ ದಾರ ಎರಿತಾ ಇದ್ದಾರೆ ಅಂತಂದರೆ ಶಿಕ್ಷಣಕ್ಕೆ ಮಠ ಕೊಟ್ಟಿರುವಂಥ ಒಂದು ಪ್ರಾಮುಖ್ಯತೆ ಎಷ್ಟು ಅನ್ನೋದು ಇದರಿಂದ ಗೊತ್ತಾಗ್ತದೆ ಇವತ್ತಿನ ವಿಷಯಕ್ಕೆ ಸಂಬಂಧಿಸಿದಂತೆ ಭಾಳಷ್ಟು ಜನ ಮಾತಾಡ್ತಾ ಇದ್ದಾರೆ ನಾನು ಭರಮಸಾಗರಕ್ಕೆ ಮತ್ತು ನಾನು ವಿದೇಶಕ್ಕೆ ಹೇಗೆ ಹೋದೆ ಅನ್ನೋದ್ರ ಬಗ್ಗೆ ಒಂದಷ್ಟು ನಿಮ್ಮಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ ನಾನು ಇಪ್ಪತ್ತ ಮೂರು ವರ್ಷಗಳ ಹಿಂದೆ ದುಬೈಗೆ ಹೋದೆ ಅಲ್ಲಿ ಹೋಗೋದಕ್ಕೆ ಕಾರಣ ಏನಪ್ಪ ಅಂತಂದರೆ ನನ್ನ ಒಂದು ಬಾಲ್ಯದ ಕನಸು ಒಂದು ಕಾರ್ ಇಟ್ಕೋಬೇಕು ಕಾರ್ ಮುಟ್ಟಿದಾಗ ನಮ್ಮ ತಂದೆ ಶಿಕ್ಷಕರಾಗಿದ್ದಾಗ ಎಮ್ ಎಲ್ ಸಿ ಎಲೆಕ್ಷನ್ಗೆ ವೋಟ್ ಕೇಳೋದಕ್ಕೆ ಬರ್ತಾಯಿದ್ರು ಎಮ್ ಎಲ್ ಸಿಗಳು ಅವ್ರು ಕಾರ್ ಮುಟ್ಟಿದ್ದಕ್ಕೆ ಬೈದ್ರು ನನಗೆ ಹಾಗಾಗಿ ನಾನೊಂದಿನ ಕಾರ್ ತಗೊಳ್ತೀನಿ ಅಂತ ಹಠ ಬಂತು ನನಗೆ ಹಾಗಾಗಿ ಏನಾದರೂ ಮಾಡಿ ಏನು ಮಾಡಬೇಕು ಯಾವಾಗ ಗುರಿ ಇದ್ದಾಗ ನಮಗೊಂದು ದಿಕ್ಕು ತೋರಿಸುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ನನ್ನನ್ನು ಹೊಗಳ್ಕೊಳ್ಳೋದು ಅಂತಲ್ಲ ಆ ಒಂದು ಧ್ಯೇಯ ಇತ್ತು ಆದ್ದರಿಂದ ವಿದೇಶಕ್ಕೆ ಹೋಗಬೇಕು ಅನ್ನೋ ಭಾಳ ಹಂಬಲ ಇತ್ತು ಅದಕ್ಕೆ ಮಾರ್ಗದರ್ಶನ ಭಾಳಷ್ಟು ಜನರಿಂದ ಮಾಡಿದರು ಕರ್ನಾಟಕದಿಂದ ಬಿಟ್ಟು ಎರಡು ಸಾವಿರದ ಎರಡರಲ್ಲಿ ದುಬೈಗೆ ಹೋದೆ ದುಬೈಗೆ ಹೋದ ಮೇಲೆ ನೋಡಿದೆ ನಮ್ಮ ಕನ್ನಡಿಗರು ಸುಮಾರು ಜನ ಇದ್ದಾರೆ ಅಲ್ಲಿ ಆದರೆ ಅಲ್ಲಿ ಕನ್ನಡ ಯಾರಿಗೂ ಬರ್ತಾ ಇಲ್ಲ ಮಕ್ಕಳಿಗೆ ಅಲ್ಲಿನ ಮಕ್ಕಳೆಲ್ಲರೂ ಕೂಡ ಕನ್ನಡದಲ್ಲಿ ಅನಕ್ಷರಸ್ಥರಾಗಿದ್ದರು ಅದನ್ನು ನೋಡಲಾರದೆ ನಾವೇನು ಮಾಡಿದ್ವಿ ನಮ್ಮ ಮಕ್ಕಳಿಗೆ ಕನ್ನಡ ಕಲಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಕನ್ನಡ ಪಾಠಶಾಲೆ ದುಬೈ ಅನ್ನೋದನ್ನು ಹನ್ನೊಂದು ವರ್ಷದ ಹಿಂದೆ ಆರಂಭ ಮಾಡಿದ್ವಿ ಜೆ ಎಸ್ ಎಸ್ ಶಾಲೆಯಲ್ಲಿ ಜಾಗ ಕೊಟ್ಟರು ಇವತ್ತಿಗೆ ಕನ್ನಡ ಪಾಠಶಾಲೆ ದುಬೈ ಇಪ್ಪತ್ತು ಜನ ಸ್ವಯಂ ಸೇವಕಿಯರು ಟೀಚರ್ಸು ಕೆಲಸ ಮಾಡದಿದ್ದಾರೆ ನೂರು ಜನ ವಾಲಂಟಿಯರ್ಸ್ ಇದ್ದಾರೆ ಹನ್ನೊಂದು ವರ್ಷದ ಹಿಂದೆ ನಲವತ್ತು ಮಕ್ಕಳಿಂದ ಆರಂಭವಾದಂಥ ಈ ಉಚಿತ ಶಾಲೆ ಇವತ್ತು ಸಾವಿರದ ಇನ್ನೂರ ಐವತ್ತೆಂಟು ಮಕ್ಕಳನ್ನು ಹೊಂದಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ ಬಂಧುಗಳೇ ನಿಮಗೆಲ್ಲರಿಗೂ ಗೊತ್ತಿರ್ತದೆ ನಿಮಗೆಲ್ಲ ಭಾಳಷ್ಟು ಜನ ಈಗ ದುಬೈನಲ್ಲಿ ಇದ್ದಾರೆ ಎಲ್ಲರೂ ಕೇಳ್ಬೋದು ಅಲ್ಲೆಲ್ಲರೂ ಕೇಳಿದರೆ ಗೊತ್ತಾಗುತ್ತೆ ಕನ್ನಡ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಕನ್ನಡವನ್ನು ಕಲಿತಾ ಇದ್ದಾರೆ ಮಾತೃಭಾಷಾ ಸಾಕ್ಷರತೆ ಪ್ರತಿಯೊಬ್ಬ ಕನ್ನಡ ಕಂದನ ಹಕ್ಕು ಅದನ್ನು ನಾವು ಕೆತ್ಕೊಳ್ತಾ ಇದ್ದೀವಿ ನಮ್ಮ ಪೋಷಕರು ಏನಾದ್ರು ಮಾಡ್ತಾರೆ ಇಂಗ್ಲೀಷ್ನಲ್ಲೇ ಓದಬೇಕು ನನ್ನ ಮಗ ಇಂಗ್ಲೀಷ್ ಇಂಗ್ಲೀಷ್ನಲ್ಲಿ ಓದಲು ತಪ್ಪಿಲ್ಲ ಆದರೆ ಮಾತೃಭಾಷೆ ಒಂದಿದೆಯಲ್ಲ ಫಸ್ಟ್ ಲ್ಯಾಂಗ್ವೇಜ್ ಅಂತ ಅದನ್ನು ಕೊಡಿಸಿ ಅದರಲ್ಲಿ ಅವನನ್ನು ಸಾಕ್ಷರನ್ನು ಮಾಡಿ ಹಂಗೆ ಮಾಡಿದಾಗ ಮಾತ್ರ ನಾನಿವತ್ತು ಮಾತೃಭಾಷೆಯಲ್ಲಿ ಓದಿ ಕನ್ನಡ ಅಭಿಮಾನ ಇದ್ದಿದ್ದರಿಂದ ಪ್ರತಿ ಎರಡು ತಿಂಗಳಿಗೆ ಊರಲ್ಲಿರ್ತೀನಿ ಇಲ್ಲೊಂದು ವ್ಯವಸಾಯ ಮಾಡ್ತೀನಿ ಏನೋ ಒಂದು ಮಾಡ್ತೀನಿ ನನ್ನ ಬೇರುಗಳು ನಾನು ಬಿಟ್ಟು ಹೋಗಲಿಲ್ಲ ನಿಮ್ಮ ಮಕ್ಕಳಿಗೆ ಭಾಷೆ ಕಲಿಸ್ತೇ ಹೋದರೆ ಬೇರು ಕಟ್ ಮಾಡುವ ಹಂಗೆ ಅಂತ ತಿಳ್ಕೊಂಬಿಡಿ ಆದ್ದರಿಂದ ನಿಮ್ಮ ಮಕ್ಕಳಿಗೆ ಕನ್ನಡ ಭಾಷೆಯನ್ನು ಕಲಿಸಿ ಕನ್ನಡಕ್ಕೆ ಮಹತ್ವವನ್ನು ಕೊಡಿ ಕನ್ನಡ ಮಾಧ್ಯಮ ಶಾಲೆಗಳನ್ನು ದಯವಿಟ್ಟು ಈಗ ಶಿಕ್ಷಣ ಸಚಿವರು ಹೊರಟೋದ್ರು ನಾನು ಹೇಳ್ತೀನಿ ಒಬ್ಬ ಮಗು ಇದ್ದರೂ ಕೂಡ ಕನ್ನಡ ಮಾಧ್ಯಮ ಶಾಲೆಗಳನ್ನ ಮುಚ್ಚಬೇಡಿ ಅಂತೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ ಡಿಸೆಂಬರ್ ಇಪ್ಪತ್ತರಂದು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕೂಡ ನನ್ನ ಆಹ್ವಾನ ಮಾಡಿದರು ಅವತ್ತು ಕೂಡ ಇದೇ ನಿವೇದನೆಯನ್ನು ಮಾಡಿದ್ದೇನೆ ನಮ್ಮ ಸರ್ಕಾರಕ್ಕೆ ಇದರಲ್ಲಿ ನನಗೆ ಒಂದು ಕತೆ ನೆನಪಾಗ್ತದೆ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರು ತುಂಬ ಭಾಳ ಚೆನ್ನಾಗಿ ಹೇಳಿದರು ಅವರು ಕೂಡ ಬರಬೇಕಾಗಿತ್ತು ಇವತ್ತು ಅವರನ್ನು ನೆನೆಸ್ತಾ ಇದ್ದೇನೆ ಅವರು ಹೇಳಿದರು ಜಪಾನ್ನಲ್ಲಿ ಒಂದು ಹಳ್ಳಿ ಇದೆ ಒಂದು ಪುಟ್ಟ ಹಳ್ಳಿ ಅಲ್ಲಿ ಸಿಸ್ಮಿಕ್ ಆ್ಯಕ್ಟಿವಿಟಿ ವಾಲ್ಕೆನೋ ಎರಕ್ಟ್ ಆಗೋದ್ರಿಂದ ಎಲ್ಲ ಖಾಲಿ ಆಗ್ತಾ ಇದ್ರು ಆವಾಗ ಅಲ್ಲಿಂದ ಒಂದು ಟ್ರೈನ್ ಓಡ್ತಾ ಇತ್ತು ಆ ಹಳ್ಳಿಯಿಂದ ಮುಂದಿನ ಹಳ್ಳಿಗೆ ಶಾಲೆಯಲ್ಲಿತ್ತು ದಿನ ಕಳೆ ಕಳೆದಂಗೆ ಆ ಟ್ರೈನಲ್ಲಿ ಓಡಾಡೋರು ಮೂವತ್ತು ಜನದಿಂದ ಒಂದು ಹುಡುಗಿಗೆ ಬಂದು ನಿಲ್ತು ಆವಾಗ ಹೇಳಿದರು ಟ್ರೈನ್ ಮುಚ್ಚಬೇಕು ಕಮರ್ಷಿಯಲಿ ನಾಟ್ ವಯಬಲ್ ಅಂತೇಳಿ ಅವಾಗೇನು ಮಾಡಿದರು ಅಲ್ಲಿನ ಸರ್ಕಾರಕ್ಕೆ ಹೋಯ್ತಿದ್ದು ಒಬ್ಬ ಹುಡುಗಿ ತನ್ನ ಶಿಕ್ಷಣವನ್ನು ಮಾಡೋದಕ್ಕೆ ಅದೊಂದೇ ಜಾಗ ಇರೋದು ಅರುವತ್ತು ಕಿಲೋಮೀಟ್ರಿಗೆ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಮೂರು ವರ್ಷಗಳ ಕಾಲ ಆ ಹುಡುಗಿಯ ಸ್ಕೂಲ್ ಟೈಮಿಂಗ್ಸಿಗೆ ಸರಿಯಾಗಿ ಜಪಾನ್ ಸರ್ಕಾರ ಟ್ರೈನ್ ಓಡಿಸ್ತು ಅಂಥ ಒಂದು ಬದ್ಧತೆ ಅಂಥ ಒಂದು ಶಿಕ್ಷಣದ ಕೈಂಕರ್ಯ ನಮ್ಮ ನಾಡಿನಲ್ಲೂ ಆಗಲಿ ಅದು ಎಸ್ ಪ್ರಮುಖವಾಗಿ ಕನ್ನಡ ಮಾಧ್ಯಮ ಭಾಷೆಯ ಒಂದು ಶಾಲೆಗಳಿಗೆ ಆಗಲಿ ಅಂಥೇಳಿ ನಾನು ಸರ್ಕಾರವನ್ನ ಬೇಡ್ತಾ ಇದ್ದೇನೆ ಮತ್ತು ಸಂಸ್ಕಾರ ಅಥವಾ ಸಂಸ್ಕೃತಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಷಯ ಏನಿದೆ ಶಿಕ್ಷಣ ಸಂಸ್ಕೃತಿ ಕಲೆ ಇವೆಲ್ಲವೂ ಪೂರಕವಾದಂಥದ್ದು ಶಿಕ್ಷಣವಿಲ್ಲದೆ ಕಲೆ ಅಸಾಧ್ಯ ಶಿಕ್ಷಣ ಅಂದರೆ ನಾವು ಬರೆದು ಓದೋದೇ ಅಂತಲ್ಲ ಜನಪದ ಶಿಕ್ಷಣ ಕೂಡ ಇತ್ತು ಬಾಯಿಂದ ಬಾಯಿಗೆ ಮಾಡಿ ತೋರಿಸುವಂಥ ಒಂದು ಶಿಕ್ಷಣ ಕಲೆ ಇತ್ತು ಶಿಲ್ಪಕಲೆ ಇತ್ತು ಆದ್ದರಿಂದ ಶಿಕ್ಷಣದಿಂದ ಕಲೆ ಶಿಕ್ಷಣ ಮತ್ತು ಕಲೆ ಎರಡೂ ಸೇರಿದಾಗ ಒಂದು ಸಂಸ್ಕೃತಿ ಅಂತಾಗ್ತದೆ ನಮ್ಮ ಸಂಸ್ಕೃತಿ ಭಾಳ ಪುರಾತನವಾದಂಥ ಒಂದು ಭಾರತೀಯ ಸಂಸ್ಕೃತಿ ಅದರ ಎಲ್ಲರ ವಾರಸುದಾರರು ನಾವಾಗಿದ್ದೇವೆ ಸಂಸ್ಕೃತಿಯಲ್ಲಿ ನಾನು ನೋಡಿದ ಪ್ರಕಾರ ನಮ್ಮ ಸಂಸ್ಕೃತಿ ಏನು ಹೇಳುತ್ತೆ ಸಾರ ಏನು ಸಾರ ಹೇಳುವುದಾದರೆ ಇನ್ನೊಬ್ಬರಿಗೆ ಉಪ ಉಪಕಾರ ಮಾಡುವಂಥದ್ದು ಅಂದರೆ ಪರೋಪಕಾರಂ ಮಿದಂ ಶರೀರಂ ನಿನ್ನ ಶರೀರವಿರುವುದೇ ಪರರಿಗೆ ಉಪಕಾರ ಮಾಡೋದಕ್ಕಾಗಿ ಅಂತ ಹೇಳಿದಂಥ ಉದಾತ್ತ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ ಎರಡನೇದಾಗಿ ಏನು ಹೇಳುತ್ತೆ ಉಪಕಾರ ಮಾಡಿದ ಮೇಲೆ ಅದರಿಂದ ಯಾವುದೇ ಅಪೇಕ್ಷೆಯನ್ನು ಇಟ್ಟುಕೊಳ್ಬೇಡ ಅಂತ ಅಂದರೆ ಅಪೇಕ್ಷೆ ಮಾಡಿದರೆ ಅದು ವ್ಯಾಪಾರ ಆಗುತ್ತೆ ಕೊಟ್ಟು ತಗೊಳ್ಳೋದಾಗತ್ತೆ ಆದ್ದರಿಂದ ಉಪಕಾರ ಮಾಡಿದ್ದನ್ನು ಅಲ್ಲಿಗೆ ಮರೀಬೇಕು ಅಂತೇಳಿ ಇನ್ನೊಂದು ಮೂರನೇದೇನು ಹೇಳ್ತಾರೆ ಉಪಕಾರ ಮಾಡಿದವರನ್ನು ಎಂದೂ ಮರೆಯಬೇಡ ಅಂಥೇಳಿ ನೋಡಿ ಈ ಮೂರನ್ನು ನಾವು ಅಳವಡಿಸ್ಕೊಂಡು ಬಿಟ್ಟರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ ನಮ್ಮ ನೆಮ್ಮದಿ ಹೆಚ್ಚಾಗತ್ತೆ ಈ ರೀತಿಯಾದಂಥ ಸಂಸ್ಕೃತಿಯನ್ನು ಹೊಂದಿರುವ ಜನ ನಾವು ಅದಕ್ಕೆ ಹೇಳ್ತಾರೆ ನಮ್ಮ ಸಂಸ್ಕೃತಿಯಲ್ಲಿ ಎಲ್ಲರಿಗೂ ಒಳ್ಳೆಯದು ಬಳಸುವ ಬಯಸುವಂಥ ಒಂದು ಸಂಸ್ಕೃತಿ ಸರ್ವೇ ಜನೋ ಸುಖಿನೋ ಭವಂತು ಅನ್ನುವಂಥ ಒಂದು ಸಂಸ್ಕೃತಿ ಆದರೆ ಇವತ್ತೇನಾಗಿದೆ ಯಾರಾದರೂ ಹಣ ಕೊಡ್ತೀರಿ ತೊಗೊಂಡೋಗ್ತಾರೆ ವಾಪಸ್ ಕೊಡಲಿಲ್ಲ ತೊಗೋಬೇಕಾರೆ ಏನು ಹೇಳಿರ್ತಾರೆ ಅಣ್ಣ ನಿನ್ನ ಋಣ ಈ ಜನ್ಮದಲ್ಲಿ ತೀರ್ಸೋಕ್ಕಾಗಲ್ಲ ಧನ್ಯವಾದ ಹೇಳಿರ್ತಾರೆ ಮತ್ತೆ ವಾಪಸ್ ಕೇಳ್ತೀರಿ ಅವನಿಗೆ ಶುತಿವಂತ ಆದ ದುಡ್ಡು ಬಂತು ನೀವು ನಿಲ್ಲಿಸಿ ಕೇಳಿದಿರಿ ಎಲ್ಲಪ್ಪ ನನ್ನ ದುಡ್ಡು ನೀನು ಚೆನ್ನಾಗಿದೆಯಲ್ಲ ಅವನು ಹೇಳಿದಂತೆ ಅಣ್ಣ ನಾನು ಅವತ್ತೇ ಹೇಳಿದ್ದೆ ನಿಮಗೆ ಉತ್ತರ ಈ ಜನ್ಮದಲ್ಲಿ ನಿನ್ನ ಋಣ ತೀರ್ಸೋಕ್ಕಾಗಲ್ಲ ಅಂಥೇಳಿ ಅದಕ್ಕೆ ನನ್ನ ಹತ್ರ ದುಡ್ಡು ನೀನು ಕೇಳಬೇಡ ಅನ್ನೋ ಈ ಪರಿಸ್ಥಿತಿಗೆ ನಮ್ಮ ಇವತ್ತಿನ ಜನಾಂಗ ಹೋಗಬಾರ್ದು ಅನ್ನೋದಕ್ಕೆ ಒಂದು ದಂತಕಥೆಯನ್ನು ನನಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ ಎಜುಕೇಷನ್ ಅಂದರೆ ಬರೀ ಎ ಬಿ ಸಿ ಡಿನೋ ಏನೋ ಕಲ್ ತಕ್ಷಣ ಅದು ಎಜುಕೇಷನ್ ಆಗೋಲ್ಲ ಎಜುಕೇಷನ್ ಅಂದರೆ ಶಿಕ್ಷಣ ಶಿಕ್ಷಣ ನಾನಾ ತೀರದಲ್ಲಿರುತ್ತೆ ಎಜುಕೇಷನ್ ಬಗ್ಗೆ ಆಲ್ಬರ್ಟ್ ಐನ್ಸ್ಟೀನ್ ಒಂದು ಮಾತು ಹೇಳ್ತಾರೆ ಎಜುಕೇಶನ್ ಇಸ್ ನಾಟ್ ದ ಲರ್ನಿಂಗ್ ಆಫ್ ಫ್ಯಾಕ್ಟ್ಸ್ ಬಟ್ ಟ್ರೈನಿಂಗ್ ದ ಮೈಂಡ್ ಟು ಥಿಂಕ್ ನಾವು ಯಾವ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು ಅನ್ನೋದನ್ನು ಕಲಿಸುವುದೇ ಶಿಕ್ಷಣ ಶಿಕ್ಷಣವನ್ನು ಮುಗಿಸ್ತೇ ಇರುವವರು ಬಹಳ ಜನ ಇದ್ದಾರೆ ನೀವು ಕೇಳಿರ್ಬೋದು ಇಲಾನ್ ಮಸ್ಕ್ ಅಂತ ಅವನು ಕಾಲೇಜ್ ಡ್ರಾಪ್ ಔಟ್ ಸ್ಟೀವ್ ಜಾಬ್ಸ್ ಕಾಲೇಜ್ ಡ್ರಾಪ್ ಔಟ್ ಮತ್ತೆ ನಮ್ಮ ಮುಕೇಶ್ ಅಂಬಾನಿ ಈ ದೇಶದ ಅತ್ಯಂತ ದೊಡ್ಡ ಶ್ರೀಮಂತ ಅವರು ಕೂಡ ಕಾಲೇಜ್ ಡ್ರಾಪ್ ಔಟ್ ಆದಂಥವ್ರು ಆದ್ರಿಂದ ಶಿಕ್ಷಣ ಶಾಲೆಯಲ್ಲಿ ಮಾಡಿಸ್ಬೇಡಿ ಅಂತ ಹೇಳಲ್ಲ ಅದೇ ಮುಖ್ಯ ಅಲ್ಲ ನಮಗೆ ಬೇಕಾದಂಥ ಇನ್ನೊಂದು ಶಿಕ್ಷಣ ಅಂದರೆ ಮಾರಲ್ ಎಜುಕೇಷನ್ ಏಥಿಕ್ಸ್ ಜೀವನದಲ್ಲಿ ಹೇಗೆ ಬದುಕಬೇಕು ಯಾವ ರೀತಿ ಬದುಕಬೇಕು ಅನ್ನೋದು ಕೂಡ ಒಂದು ಶಿಕ್ಷಣ ಅದನ್ನು ಕೊಟ್ಟಾಗ ನಮ್ಮ ಸಂಸ್ಕೃತಿ ಬೆಳೆಯತ್ತೆ ಮತ್ತು ನಮ್ಮ ಅವರಿಂದ ಬರುವಂಥ ಒಂದೊಂದು ಕೃತಿಗಳು ಕೂಡ ಒಂದೊಂದು ಕಲೆ ಆಗತ್ತೆ ಕಲೆ ಅಂದರೆ ಚಿತ್ರ ಅಥವಾ ಪೇಂಟಿಂಗ್ ಈ ಥರದ್ದೇ ಅಂತಲ್ಲ ಅವರು ಏನೇ ಒಂದು ಸಮಾಜವನ್ನು ಸುಧಾರಿಸುವಂತ ಒಂದು ಕೆಲಸ ಮಾಡಿದರೆ ಅದೊಂದು ಕಲೆಯ ಭಾಗವಾಗುತ್ತೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ನಮ್ಮ ಊರಿನಲ್ಲೂ ಕೂಡ ಹಲವಾರು ಕಲೆಗಾರರು ಗಣೇಶನ ಮಾಡುವಂಥವ್ರು ಇದ್ದರು ನಮ್ಮ ಶೇಷಗಿರಿ ರಾವ್ ಅನಿಸುತ್ತೆ ಅವರು ಆಚಾರರು ನಮ್ಮ ಸತ್ಯಣ್ಣ ಪೇಂಟ್ ಮಾಡ್ತಾ ಇದ್ದರು ಇಂಥ ಹಲವಾರು ಕಲೆಗಾರರು ನಮ್ಮ ಊರಲ್ಲಿ ಇದ್ದರು ಅವರಿಗೆ ಸದ್ಯಾದ ಒಂದು ಪೋಷ ಪೋಷಣೆ ಸಿಗಲಿಲ್ಲ ಅವರಿಂದನೇ ಕೂಡ ನಾನು ಗಣಪಶಂತಿಯನ್ನು ಮಾಡೋದನ್ನು ಕಲಿತೆ ನೋಡಿ ಕಲ್ತವನು ಈ ರೀತಿ ನಮ್ಮೂರಿನಲ್ಲಿಯೂ ಕೂಡ ಕಲೆಗೆ ಭಾಳಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದಾರೆ ಮತ್ತು ಎಜುಕೇಶನ್ ಅಂತ ಹೇಳಿದರೆ ನಮ್ಮ ಡಿ ವಿ ಎಸ್ ಶಾಲೆ ಇದೆ ನಮ್ಮ ಎಸ್ ಎಮ್ ಎಲ್ ಶಾಲೆ ಇದೆ ಸರ್ಕಾರಿ ಶಾಲೆ ಇದೆ ವುಮೆನ್ಸ್ ಕಾಲೇಜ್ ಇದೆ ಐ ಟಿ ಐ ಕಾಲೇಜ್ ಎಲ್ಲ ಸ ಒಂದು ಶಿಕ್ಷಣ ಕಾಶಿಯಾಗುವಂಥ ಎಲ್ಲ ವ್ಯವಸ್ಥೆ ನಮ್ಮ ಭಾರಮ ಅಂತ ಅಂಥ ಒಂದು ಭರಮಸಾಗರ ಇನ್ನು ಮುಂದೆ ಬೆಳೀತಾ ಹೋಗಲಿ ಮತ್ತು ಭರಮಸಾಗರದ ಕೆರೆ ಬಗ್ಗೆ ಮಾತಾಡೋದಾದರೆ ಮಾತುಗಳೇ ಇಲ್ಲ ನಮ್ಮ ಒಂದು ಆಶಾ ಕಿರಣ ಏನಿತ್ತು ಅದನ್ನ ಮತ್ತೆ ಅದಕ್ಕೆ ಅಮೃತ ಸಿಂಚನವನ್ನು ಕೊಟ್ಟವರು ಅಂದರೆ ನಮ್ಮ ಸ್ವಾಮೀಜಿಗಳು ಅವರಿಗೆ ದೊಡ್ಡ ಚಪ್ಪಾಳೆಯ ಮೂಲಕ ನಾವು ಧನ್ಯವಾದವನ್ನು ತಿಳಿಸೋಣ ಅವರು ಮಾಡಿದಂಥ ಈ ಕೆಲಸ ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದೆ ದುಬೈನಲ್ಲಿ ಮಾತಾಡ್ತೀವಿ ಇದರ ಬಗ್ಗೆ ಯಾಕೆಂದ್ರೆ ಶ್ರೀಮಠದ ಭಕ್ತರು ಎಲ್ಲ ಕಡೆ ಇದ್ದಾರೆ ಬುದ್ಧಿಗಳು ದುಬೈಗೆ ಬಂದಿದ್ದಾರೆ ಸಾಕಷ್ಟು ಜೊತೆ ಅವ್ರ ಜೊತೆ ಸಂವಾದ ಆಗಿದೆ ಹಂಗಾಗಿ ಅವರು ಮತ್ತೊಮ್ಮೆ ದುಬೈಗೆ ಬರಲಿ ಅಂತೇಳಿ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ ಮತ್ತು ನಮ್ಮ ನಿರ್ಭಯಾನಂದ ಸ್ವಾಮೀಜಿಗಳು ಸಹ ದುಬೈಗೆ ಬಂದಿದ್ದರು ಅವರು ಕೂಡ ಬಹಳ ಆತ್ಮೀಯರು ಮತ್ತು ನಮ್ಮ ಕಣ್ಣನ್ ಮಾಮ ಕಣ್ಣನ್ ಹಿರಿಯಮಗಳೂರು ಕಣ್ಣನನ್ನು ಏನು ಕರಿತೀವಿ ಅವರು ಪ್ರೀ ಪ್ರೀತಿಯಿಂದ ಕಣ್ಣನ್ ಮಾಮ ಅಂತ ಅವರು ಕೂಡ ಕನ್ನಡ ಪಾಠಶಾಲೆಯಲ್ಲಿ ಉಪನ್ಯಾಸ ಕೊಟ್ಟಿದ್ದಾರೆ ನಾಗಶ್ರೀ ಅವರು ಕೂಡ ಕೊಟ್ಟಿದ್ದಾರೆ ಹಂಗಾಗಿ ಇಲ್ಲಿರುವ ಎಲ್ಲರೂ ಕೂಡ ನಮಗೆ ಕನ್ನಡ ಪಾಠಶಾಲೆಗೆ ಒಂದೊಂದು ರೀತಿಯ ಸಹಾಯ ಮಾಡಿದ್ದಾರೆ ನಮ್ಮ ಡಾಲಿ ಧನುಂಜಯವರು ಕೂಡ ಸರ್ ನೀವು ಕೂಡ ನಮ್ಮ ಕನ್ನಡ ಪಾಠಶಾಲೆಯ ಒಂದು ಕಾರ್ಯಕ್ರಮಕ್ಕೆ ನಲ್ಲಿ ಬಂದಿದ್ದರು ಮತ್ತು ಇನ್ನೊಂದು ವಿಷಯ ಅಂತಂದರೆ ಕನ್ನಡದ ಚಿತ್ರಗಳನ್ನು ಗೆಲ್ಲಿಸೋದಕ್ಕೋಸ್ಕರ ದುಬೈನಲ್ಲಿ ಓ ಎಂ ಜಿ ಎನ್ನುವಂಥ ಒಂದು ಕಂಪನಿಯನ್ನು ಹುಟ್ಟಾಕಿ ನಾನು ಪಾಲ್ಗಾರನಾಗಿದ್ದೇನೆ ಅದರಲ್ಲಿ ಕನ್ನಡದ ಚಿತ್ರ ಮೊಟ್ಟ ಮೊದಲನೇದು ನಾವು ಜಿ ಇಂದ ತಗೊಂಡು ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಅಂದರೆ ಹೆಡ್ ವಾಶ್ ನಿಮ್ಮ ಚಿತ್ರವನ್ನೇ ನಾವಲ್ಲಿ ಮಾಡಿದ್ದೇವೆ ನಿಮ್ಮ ಮದುವೆಯ ಆಹ್ವಾನ ಕೂಡ ನನಗೆ ತಲುಪಿದೆ ಸೊ ಇಂಥ ಒಂದು ನನಗೆ ತುಂಬ ಖುಷಿಯಾಗುತ್ತೆ ಈ ವೇದಿಕೆಯನ್ನು ನೋಡಿದೆ ಎಲ್ಲ ಚಿರಪರಿಚಿತ್ರ ಇರುವಂಥ ಒಂದು ವೇದಿಕೆ ಈ ವೇದಿಕೆಯಲ್ಲಿ ಕೊನೆಯದಾಗಿ ಹೆಚ್ಚು ಸಮಯ ತಗೊಳ್ಳದೆ ನಾನು ಬುದ್ಧಿಯವರ ಬಗ್ಗೆ ಏನು ಹೇಳಬೇಕು ಅನ್ನೋದನ್ನು ಒಂದೇ ಒಂದು ಸಣ್ಣ ಕವನದಲ್ಲಿ ಬರೆದಿದ್ದೇನೆ ಅದನ್ನು ಹೇಳಿ ಮುಗಿಸಿಬಿಡ್ತೇನೆ ಮೇಲು ಕೀಳನು ತೊರೆದು ಬಸವ ತತ್ವವ ಮೆರೆದು ಮೇಲು ಕೀಳನು ತೊರೆದು ಬಸವ ತತ್ವವನ್ನು ಮೆರೆದು ವರ್ಗವ ಗೆದ್ದ ಈ ಶತಮಾನದ ಸಂತರು ತರಳು ಬಾಳ ಗುರುಗಳು ನಮ್ಮ ಶಿವಮೂರ್ತಿ ಶರಣರು ಅಗಾಧ ಜ್ಞಾನದ ಸರಸ್ವತಿ ಪುತ್ರರು ಅಗಾಧ ಜ್ಞಾನದ ಸರಸ್ವತಿ ಪುತ್ರರು ತರ್ಕವಿದ್ಯಾ ಸಂಪನ್ನರು ತರ್ಕವಿದ್ಯಾ ಸಂಪನ್ನರು ಸಂತ್ರಸ್ತ ಸಂತ್ರಸ್ತರ ನೋವು ನ್ಯಾಯಾಧೀಶರು ತರ್ಕ ಸಂಪನ್ನರು ಸಂತ್ರಸ್ತರ ನೋವು ನಳಿಸುವ ನ್ಯಾಯಾಧೀಶರು ತರಳಬಾಳ ಗುರುಗಳು ನಮ್ಮ ಶಿವಮೂರ್ತಿ ಶರಣರು ಬರಿದಾದ ಸಾಗರಕ್ಕೆ ಭರದಿ ಗಂಗೆಯ ತಂದು ಬರಮಣ್ಣ ನಾಯಕರ ಅಭಯಕ್ಕೆ ಜಲಜೀವವನಿತ್ತವರು ತರಳಬಾಳ ಗುರುಗಳು ಶ್ರೀ ಶಿವಮೂರ್ತಿ ಶರಣರು ಶ್ರೀ ಶಿವಮೂರ್ತಿ ಶರಣರು ರೈತ ನಿಂದು ಸ್ವಾವಲಂಬಿ ಬದುಕಬೇಕಿಲ್ಲ ಅಲ್ಲಿಯ ಮಳೆಯ ನಂಬಿ ರೈತ ನಿಂದು ಸ್ವಾವಲಂಬಿ ಬದುಕಬೇಕಿಲ್ಲ ಅಲ್ಲಿಯ ಮಳೆಯ ನಂಬಿ ಜನಕೋಟಿ ಸಾಗುತ್ತಿಹುದು ನಿಮ್ಮ ನಂಬಿ ಕೈ ಮುಗಿದು ನಮಿಸುವರು ಹೃದಯ ತುಂಬಿ ಕೈ ಮುಗಿದು ನುಮಿಸುವರು ಹೃದಯ ತುಂಬಿ ತರಳಬಾಳ ಗುರುಗಳು ಶಿವಮೂರ್ತಿ ಶರಣರು ಭಗೀರಥನ ಪುರಾಣ ಪುನರವತಾರರು ಭಗೀರಥನ ಪುನರವತಾರರು ಕಂಡ ಪ್ರತ್ಯಕ್ಷ ದೇವರು ಕಂಡ ಪ್ರತ್ಯಕ್ಷ ದೇವರು ಧನ್ಯವಾದಗಳು